ದಿನಾಂಕ 6/3/2025ರಂದು ನಮ್ಮ APMC police ಠಾಣೆಯಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. Crime number 22/25, sections 25A ಮತ್ತು 1A, A ಮತ್ತು 29B, A and B ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯಾದಂತಹ ನಯೀಂ ಶಿರಾಜ್ ಶಾಮಣ್ಣವರ್ ಈತನನ್ನು ಕಸ್ಟಡಿಗೆ ತಗೊಂಡು ನಾವು ವಿಚಾರಣೆ ಒಳಪಡಿಸಿದಾಗ ಆತನ ಹತ್ರ ಕಂಟ್ರಿ ಪಿಸ್ತೂಲ್ ಇರುವಂತಹ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಆತನ ಹತ್ರ ಒಂದು ಕಂಟ್ರಿ ಪಿಸ್ತೂಲ್ ಸಿಗುತ್ತೆ. ಆತನು ಕೊಟ್ಟದಂಥ ಮಾಹಿತಿ ಆಧಾರದ ಮೇಲೆ ಇನ್ನೂ ಇಬ್ಬರು ಆರೋಪಿತರಾದಂತಹ ನಿಹಾಲ್ ತಾಂಬೋಳಿ, 25 ವರ್ಷ, ಭವಾನಿನಗರ, ವಿಜಯಪುರ, ಈತನ ಹತ್ರ ಮೂರು ಕಂಟ್ರಿ ಪಿಸ್ತೂಲು ಮತ್ತು ನಾಲ್ಕು ಸಜೀವ ಗುಂಡುಗಳು. ಮತ್ತು ಸಿದ್ದು ಮೂಡಲಗಿ, 29 ವರ್ಷ, ಯೋಗಾಪುರ ಕಾಲನಿ, ವಿಜಯಪುರ, ಈತನ ಹತ್ರ ಒಂದು ಕಂಟ್ರಿ ಪಿಸ್ತೂಲು ಮತ್ತು ಒಂದು ಸಜೀವ ಗುಂಡು. ಈ ರೀತಿಯಾಗಿ ಈ ಮೂರು ಜನ ಆರೋಪಿತರಿಂದ ಒಟ್ಟು ಐದು ಕಂಟ್ರಿ ಪಿಸ್ತೂಲು ಮತ್ತು ಆರು ಸಜೀವ ಗುಂಡುಗಳನ್ನು ಜಪ್ತು ಮಾಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ನಮ್ಮ ಅಡಿಷನಲ್ SP ಆದಂಥ ಶಂಕರ್ ಮಾರಿಯಾಳ್ ಮತ್ತು ರಾಮನಗೌಡ ಹಟ್ಟಿಯವರು, ಹಾಗೆ DYSP ಆದಂತಹ ಬಸವರಾಜ್ ಯಲಿಗಾರ್ ಅವರ ಮಾರ್ಗದರ್ಶನದ ಅಡಿಯಲ್ಲಿ CPI Gol Gumbaz ಆದಂಥ ಮಲ್ಲಯ್ಯ ಮಠಪತಿ ಮತ್ತು APMC police ಠಾಣೆಯ PSI ಆದಂತಹ ಶ್ರೀಮತಿ ಜ್ಯೋತಿ ಕೋತ್ ಹಾಗೂ ಅವರ ಸಿಬ್ಬಂದಿಯವರಾದಂತಹ ಗುಡಗುಂಟಿ, ಸಂತೋಷ್ ಮೆಲಸ್ಕರಿ, ರಮೇಶ್ ಜಾಧವ್, ಗಣಪಟ್ಟಿ, ಆಸಿಫ್ ಲಷ್ಕರಿ, ಯೋಗೀಶ್ ಮಾಳಿ, ಭೀಮಾಶಂಕರ್ ಮಕ್ನಾಪುರು, ಆನಂದ್ ಹಿರೇಕುರ್ಬರ್, SA Poojary, SB Telagaon, SS Biradar, Srikanth Poojary ಇವರು ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ಈ ಮೂರು ಜನ ಆರೋಪಿತರಿಂದ ಒಟ್ಟು ಐದು ಕಂಟ್ರಿಮೇಡ್ ಪಿಸ್ತೂಲು ಮತ್ತು ಆರು ಸಜೀವ ಗುಂಡುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿರ್ತಾರೆ. ಮತ್ತು ಈ ಮೂರು ಆರೋಪಿತರನ್ನ ಏನು ಇವರು ಬಂಧಿಸಿದ್ದಾರೆ, ಇವರು ಕ್ರಿಮಿನಲ್ ಅಪರಾಧದ ಹಿನ್ನೆಲೆಯನ್ನು ಉಳ್ಳವರಾಗಿರ್ತಾರೆ. ಈಗಾಗಲೇ ಅವರ ಮೇಲೆ ಸಾಕಷ್ಟು ಅಪರಾಧಗಳನ್ನು ಕೂಡ ದಾಖಲು ಆಗಿದೆ. ಅದರಲ್ಲಿ ಸಿದ್ದು ಮೂಡಂಗಿ ಈತನ ಮೇಲೆ ಒಟ್ಟು ಆರು ಪ್ರಕರಣಗಳು ಇರ್ತವೆ. ಈತ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಒಬ್ಬ ರೌಡಿಯಾಗಿರ್ತಾನೆ. ನಿಹಾಲ್ ತಾಂಬೋಳಿ ಈತನ ವಿರುದ್ಧನೂ ಕೂಡ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಐದು ಪ್ರಕರಣಗಳು ಈಗಾಗಲೇ ದಾಖಲಾಗಿದ್ದು ಇರ್ತವೆ. ಅದೇ ರೀತಿ ನಯೀಂ ಶಿರಾಜ್ ಶಾಮಣ್ಣವರ್ ಈತನ ಮೇಲೆ ಒಟ್ಟು ಮೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಈ ರೀತಿ ಅಪರಾಧಿಕ ಹಿನ್ನೆಲೆಯನ್ನು ಉಳಿದಂಥ ಈ ವ್ಯಕ್ತಿಗಳು ಒಂದು ಗುಂಪನ್ನು ಕಟ್ಟಿಕೊಂಡು ಒಂದು ರೀತಿ ಜನರಿಗೆ ಭಯ ಬರುವಂತಹ ರೀತಿಯಲ್ಲಿ ಇವರು ವರ್ತಿಸ್ತಾ ಇದ್ದರು. ಮಾಹಿತಿಯನ್ನು ಆಧರಿಸಿ ಈ ಮೂರು ವ್ಯಕ್ತಿಗಳನ್ನು ನಮ್ಮ ಪೊಲೀಸರು ಪತ್ತೆ ಮಾಡಿ ಅವರಲ್ಲಿದ್ದಂತಹ ಕಂಟ್ರಿಮೇಡ್ ಪಿಸ್ತೂಲುಗಳನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೊಂಡಿರ್ತಾರೆ. ಸಿಬ್ಬಂದಿಯವರ ಕಾರ್ಯವನ್ನು ಶ್ಲಾಘಿಸಲಾಗುವುದು.
ಸರ್, ತಾಂಬೋಳಿ ಯಾವ ಕೇಸ್ದಾಗಿತ್ತು ಸರ್?
ತಾಂಬೋಲಿಯ ಮೇಲೆ ಈಗಾಗಲೇ ಐದು ಪ್ರಕರಣಗಳು ನಮ್ಮ ವಿಜಯಪುರ ಸಿಟಿಯಲ್ಲಿದೆ. ಆದರ್ಶ್ ನಗರದಲ್ಲಿ ಒಂದು SC/ST case ಇದೆ. ಅದೇ ರೀತಿ APMCಯಲ್ಲಿ ಒಂದು ಹರ್ಟ್ ಕೇಸು, ಗೋಲ್ ಗುಂಬಜ್ದಲ್ಲಿ ಆರ್ಮ್ಸ್ ಆ್ಯಕ್ಟು, ಗಾಂಧಿ ಚೌಕಲ್ಲಿ ಒಂದು 307 and 354 case, ಅದೇ ರೀತಿ APMCಯಲ್ಲಿಯೂ ಕೂಡ ಆತನ ಮೇಲೆ ಪ್ರಕರಣವು ದಾಖಲಾಗಿರುತ್ತೆ. ಸೊ 2023, 24ರಲ್ಲಿ ಮತ್ತು 25ರಲ್ಲಿ. ಸೊ ಆತನ ಮೇಲೆ ಕೂಡ ನಾವು ನಿಗಾ ಇಟ್ಟಿದ್ವಿ. ಅದೇ ರೀತಿ ಇನ್ನುಳಿದಂಥ ಆರೋಪಿತರ ಮೇಲೂ ಕೂಡ ಪ್ರಕರಣಗಳಿವೆ. ಸೊ ಇವರೆಲ್ಲರೂ ಮೂರು ಜನ ಒಂದೇ ಗುಂಪು ಕಟ್ಕೊಂಡು ವ್ಯವಹಾರವನ್ನು ಮಾಡ್ತಾಯಿದ್ರು. ಆ ಹಿನ್ನೆಲೆಯಲ್ಲಿ ಇವರಲ್ಲಿದ್ದಂತಹ ಕಂಟ್ರಿ ಪಿಸ್ತೂಲ್ಸ್ಗಳನ್ನು ವಶಪಡಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗಿದೆ.
ವ್ಯವಹಾರ ಅಂದ್ರೆ ಎಕ್ಸ್ಟಾರ್ಷನ್ ಯಾವ, what kind of?
ಅವರು ಅಪರಾಧಿಕ ಹಿನ್ನೆಲೆಯನ್ನಂತ ಉಳ್ಳವರು. ಸೊ ಈ ಕಂಟ್ರಿ ಪಿಸ್ತೂಲ್ಸ್ಗಳನ್ನ ಯಾಕೆ ಇಟ್ಕೋತಾರೆ ಅಂತಂದರೆ, ಸಂದರ್ಭ ಸನ್ನಿವೇಶ ಬಂದಾಗ ಅಥವಾ ಜನರಿಗೆ ಹೆದರಿಸೋದು ಅಥವಾ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡೋದು ಅಥವಾ ಇವರ ವಿರುದ್ಧವಿರುವಂತಹ ಗುಂಪುಗಳು ಏನಾದರೂ ಇವ್ರಿಗೆ ಅಟ್ಯಾಕ್ ಮಾಡಿದರೆ ಅವರ ಮೇಲೆ ದಾಳಿ ಕೈಗೊಳ್ಳಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಇವುಗಳನ್ನು ಇಟ್ಟುಕೊಂಡು ಹೆದರಿಸಿ ಬೆದರಿಸಿ ಅಥವಾ ತಮ್ಮ ಮೇಲೆ ಯಾರಾದರೂ ಏನಾದರೂ ಅವರಿಗೆ ತೊಂದರೆ ಕೊಡೋಕ್ಕೆ ಬಂದರೆ ಅವುಗಳನ್ನು ಯೂಸ್ ಮಾಡಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಇವರೆಲ್ಲ ಅನಧಿಕೃತವಾಗಿ ಇಲ್ಲಿಗಲ್ ವೆಪನ್ಸ್ಗಳನ್ನು ಇಟ್ಟುಕೊಂಡು ತಿರುಗಾಡ್ತಾ ಇದ್ರು.
Sir, ಇವರು ಎಕ್ಸ್ಟಾರ್ಷನ್ ಏನಾರ ಕೇಸ್ ಇದೆ? ಯಾರಿಗೋ ಬಿಸ್ನೆಸ್ ಮ್ಯಾನ್ಗೆ ಹೆದರಿಸೋದು, ದುಡ್ಡು, ಆ ಥರ ಎನಿ ಕೇಸಸ್?
ಇವ್ರದ್ದು ರೌಡಿ ಆ್ಯಕ್ಟಿವಿಟೀಸ್ ಇದೆ. ನೀವು ಹೇಳಿದಾಗೆ ಬಿಸ್ನೆಸ್ ಮ್ಯಾನ್ ಎಕ್ಸ್ಟಾರ್ಷನ್ ಕೇಸ್ ಯಾವುದು ಬುಕ್ ಆಗಿಲ್ಲ.
ಸರ್, ಈ ಕಂಟ್ರಿ ಪಿಸ್ತೂಲ್ ಎಲ್ಲ ದುರ್ಬಳಕೆ ಮಾಡಿದಾರೆ.
Thank you. So will go to the next. ಇದು ದಯವಿಟ್ಟು ಮುಂದೆ ಬನ್ನಿ. ಪೊಲೀಸ್ ಇಲಾಖೆ ಇವರ ಮೇಲೆ ಶಿಸ್ತು ಕ್ರಮವನ್ನು ಕಾನೂನುಬದ್ಧವಾಗಿ ತೆಗೆದುಕೊಳ್ಳುತ್ತೆ.
ಸರ್, ಈ ಕಂಟ್ರಿ ಪಿಸ್ತೂಲ್ ಎಲ್ಲಿ ಪೂರೈಕೆ ಆಗಿದೆ? ಈ ಹಿಂದೆ ಒಂದು ಕೇಸ್ ಆಗಿತ್ತಲ್ಲ sir.
Madhya Pradesh, same again, the supply is from Madhya Pradesh.
ಅಂದ್ರೆ ಅದೇ ವ್ಯಕ್ತಿನ ಈ ಹಿಂದೆ ಅರೆಸ್ಟ್ ಆಗಿರೋ?
ಇಲ್ಲ, ಈ ವ್ಯಕ್ತಿ ಹೆಸರು ಬೇರೆ ಇದೆ. ಸೊ ಅದು ಫರ್ದರ್ ಇನ್ವೆಸ್ಟಿಗೇಷನ್ದಲ್ಲಿ ಇದು.
ಇದ್ರಲ್ಲಿ ಯಾರು ಪರಾರಿ ಇದ್ದಾರೆ sir?
That is a matter of further investigation.
ಸಂಖ್ಯೆ ಅಷ್ಟೇ ಕೇಳಿದೆ ಸರ್, ಸಂಖ್ಯೆ.
ಇನ್ನೂ ಎಷ್ಟು?
ಇನ್ವೆಸ್ಟಿಗೇಷನ್ದಲ್ಲಿ ಹೊಸ ಹೊಸ ರೂಪಗಳು ಬರ್ತಾ ಇರ್ತವೆ. ಸೊ ಅದಕ್ಕೆ ನಿರ್ದಿಷ್ಟವಾಗಿ ಇಷ್ಟೇ ಸಂಖ್ಯೆ ಅಂತ at this moment it is very difficult to tell, but yes, their associates are there. ಅವರ ಅಸೋಸಿಯೇಟ್ಸ್ ಯಾರು ಅಂತ ನಮಗೆ ಗೊತ್ತಿದೆ. ಅವರ ಚಟುವಟಿಕೆಗಳ ಮೇಲೂ ಕೂಡ ನಮ್ಮದು ನಿಗಾ ಇದೆ. ಅವ್ರನ್ನೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ಪ್ರಕರಣ ಆದಂಥ ಹಿನ್ನೆಲೆಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಏನಿಲ್ಲ, so we are watching on these people.
ಹೆಸರು ಹೇಳಿದ್ರೆ ಸ್ವಲ್ಪ ಸಿಗೋಕೆ ಅನುಕೂಲ ಆಗುತ್ತೆ.
ಹೆಸರು ಹೇಳಿಬಿಟ್ವಿ ಅಂದರೆ ಅವರು ಅಲರ್ಟ್ ಆಗ್ತಾರೆ. Thank you.
Online
ಆನ್ಲೈನಿಗೆ ಹೋಗೋಣ.
ಹೇಳಿ.
ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆ ಅಡಿಯಲ್ಲಿ ಒಟ್ಟು 5 ಪ್ರಕರಣಗಳು ದಾಖಲಾಗಿತ್ತು. Digital arrest, crypto trading, part time job, share market trading, railway ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅಂತಂತೇಳಿ, ಮತ್ತು MBBS ಸೀಟನ್ನು ಕೊಡಿಸ್ತೀನಿ ಅಂತಂತೇಳಿ, ಈ ರೀತಿ ಒಟ್ಟು 5 ಸೈಬರ್ ಪ್ರಕರಣಗಳು, ಆರ್ಥಿಕ ವಂಚನೆ, ಆನ್ಲೈನ್ ಪ್ರಕರಣಗಳು ದಾಖಲಾಗಿರ್ತವೆ.
ಸೊ ಈ ಪ್ರಕರಣ ಉಸ್ತುವಾರಿಯನ್ನು ವಹಿಸಿದಂತಹ ನಮ್ಮ DSP ಸೆನ್ ಸುನಿಲ್ ಕಾಂಬ್ಳೆ ಮತ್ತು DSP ಸೆನ್ ಆದಂತಹ ರಮೇಶ್ ಅಬುಜಿ ಅವರ ನೇತೃತ್ವದಲ್ಲಿ ಅವರ ಪೊಲೀಸ್ ಅಧಿಕಾರಿ ಮತ್ತು ತನಿಖಾ ತಂಡ ಈ 5 ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣಗಳ ಮಾಹಿತಿ ಈ ರೀತಿ ಇರುತ್ತೆ. ಕ್ರೈಮ್ ನಂಬರ್ 27/24 IT act ಮತ್ತು 420 ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತೆ. ವಿಜಯಪುರದ ವ್ಯಕ್ತಿ ಕೆಪೆಕ್ಸ್.com ಅನ್ನುವಂಥ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಸುಮಾರು 1 ಕೋಟಿ 88 ಲಕ್ಷ ಅದನ್ನು ಹೂಡಿಕೆಯನ್ನು ಮಾಡಿರ್ತಾನೆ. ದಿನಕ್ಕೆ ಪ್ರತಿ ತಿಂಗಳು ಪ್ರತಿಶತ 30ರಷ್ಟು ಲಾಭಾಂಶ ಕೊಡುತ್ತೆ ಅಂತಂತೇಳಿ ಅವರು ಪ್ರಾಮಿಸ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈತ 1 ಕೋಟಿ 88 ಲಕ್ಷಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ವಂಚನೆಗೆ ಒಳಗಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂಥ ಇಬ್ಬರ ಜನರನ್ನು ವಿಚಾರಣೆಯನ್ನು ಮಾಡಿ ಅವರಿಗೆ ತನಿಖೆಯನ್ನು ಕೈಗೊಂಡು ಅವರ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಿ ಅವರಿಂದ ಒಟ್ಟು 1,26,34,645 ರೂಪಾಯಿಗಳನ್ನು ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ರಿಕವರಿ ಮಾಡಿ ವಿಕ್ಟಿಮ್ಗೆ ಅದನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಕ್ರೈಮ್ ನಂಬರ್ 38/2024 IT act ಮತ್ತು 419, 420 IPC ಅಡಿಯಲ್ಲಿ ಈಗಾಗಲೇ ತಾಳಿಕೋಟೆ ಪಟ್ಟಣದ ನಿವಾಸಿಯವರಾದಂಥವರು ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿರ್ತಾರೆ. ಸೊ ಏನಿದು ಆನ್ಲೈನ್ ಟ್ರೇಡಿಂಗಲ್ಲಿ ಹಣ ಹೂಡಿಕೆ ಮಾಡ್ತಾರೆ, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡಿಸ್ತೀವಿ ಅನ್ನುವಂಥ ಒಂದು ಆಸೆಯನ್ನು ತೋರಿಸಿ ಈ ರೀತಿಯಾಗಿ ವಂಚನೆ ಮಾಡಿರ್ತಾರೆ. ಇವ್ರಿಗೂ ಕೂಡ ತಿಂಗಳಿಗೆ ಪ್ರತಿಶತ 30ರಷ್ಟು ಲಾಭಾಂಶವನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಹೀಗಾಗಿ ಇವರು ಸುಮಾರು 87 ಲಕ್ಷಗಳನ್ನು ಹೂಡಿಕೆಯನ್ನು ಮಾಡಿರ್ತಾರೆ. ಅದಾದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಮೋಸದ ಜಾಲಕ್ಕೆ ಬಿದ್ದಿದ್ದೀವಿ ಅಂತಂತೇಳಿ. ಈಗಾಗಲೇ ಈ ಕೇಸ್ನಲ್ಲಿ 68,25,000ವನ್ನು ರಿಕವರಿ ಮಾಡಿ ಕೊಡಲಾಗಿತ್ತು. ಇನ್ನೂ ಬಾಕಿ ಉಳಿದಂಥ 18 ಲಕ್ಷವನ್ನು ಕೂಡ ಎಲ್ಲ 8 ಆರೋಪಿತರಿಂದ ವಶಪಡಿಸಿಕೊಂಡು ವಿಕ್ಟಿಮ್ಗೆ ವಾಪಸ್ ಕೊಡಿಸುವಲ್ಲಿ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ಸೆನ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ 60/2024 IT act ಮತ್ತು 318, 319, 336, 338, 340, 351 BNS ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇಲ್ಲಿ ಒಟ್ಟು 13 ಜನ ಅಮಾಯಕರಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀವಿ ಅಂತಂತ ಹೇಳಿ ಜಾರ್ಖಂಡ್ ಮತ್ತು ದೆಹಲಿ ರಾಜ್ಯದ ಆರೋಪಿತರೊಂದಿಗೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥ ವ್ಯಕ್ತಿ ಈ 13 ಜನಕ್ಕೆ ಸುಮಾರು 1 ಕೋಟಿ 61 ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಇವರಿಗೆ ಹಣ ಪಡೆದುಕೊಂಡು ನಕಲಿ ತರಬೇತಿ ಆದೇಶ ಪತ್ರವನ್ನು ಇಮೇಲ್ ಮತ್ತು ಪೋಸ್ಟ್ ಮೂಲಕ ಕಳುಹಿಸಿ, ಅಷ್ಟೇ ಅಲ್ಲದೆ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟಿ ಎನ್ನುವಂಥ ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ನಕಲಿ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ನಕಲಿ ಆದೇಶ ಪತ್ರವನ್ನು ಕಳುಹಿಸಿ ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರಾಗಿ ನಾವು ನಿಮ್ಮನ್ನು ಏನೋ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ ಅಂತಂತ ಹೇಳಿ ಅವರನ್ನು ಎಲ್ಲ ದಾಖಲಾತಿಗಳನ್ನ ಪಡೆದುಕೊಂಡು ರೈಲ್ವೆ ಇಲಾಖೆಯ ನಕಲಿ ID ಕಾರ್ಡನ್ನು ಕೂಡ ಇವರಿಗೆ ಮಾಡಿಸಿಕೊಟ್ಟಿರ್ತಾರೆ. ಸುಮಾರು 3-4 ತಿಂಗಳಾದಮೇಲೆ ಗೊತ್ತಾಗುತ್ತೆ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ಸೊ ಇವರು ಪ್ರಶ್ನೆ ಮಾಡಿದಾಗ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅನ್ನೋರು CBIನವರು ಅರೆಸ್ಟ್ ಮಾಡಿದ್ದಾರೆ, ಇನ್ಮೇಲೆ ನಿಮಗೆ ನೌಕರಿ ಸಿಗಲ್ಲ ಹೋಗಿ ಅಂತ ಅವ್ರನ್ನ ಕಳಿಸ್ಕೊಟ್ಟು ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೀಡಿಯೇಟರ್ ಆದಂತಹ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥನಿಂದ ಸುಮಾರು 45 ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನುಳಿದ ಆರೋಪಿತರಾದಂತಹ ದೆಹಲಿ ಮತ್ತು ಜಾರ್ಖಂಡ್ ಮೂಲದ ಆರೋಪಿತರ ಪತ್ತೆ ಕಾರ್ಯ ಮುಂದುವರಿತಾ ಇದೆ. ನಾಲ್ಕನೆಯ ಪ್ರಕರಣ ನಮ್ಮ ಸೆನ್ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ 34/24 IT act ಮತ್ತು 318, 319 BNS ಅಡಿಯಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರಿಗೆ the ಆಕ್ಟಾ ಟ್ರೇಡಿಂಗ್ ಆ್ಯಪ್ ಅನ್ನುವಂಥದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸಿ ಇವರಿಗೆ ಪ್ರತಿ ದಿವಸ 4%ರಷ್ಟು ನಾವು ಲಾಭಾಂಶ ಕೊಡ್ತೀವಿ ಅಂತಂತೇಳಿ ಆಸೆಯನ್ನು ತೋರಿಸಿರ್ತಾರೆ. ಅವರು ಹಾಕದಂಥ ದುಡ್ಡನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಕರೆನ್ಸಿ ಏನು ಡಾಲರು ಮತ್ತು ಶೇರ್ ಮಾರ್ಕೆಟು ಮತ್ತು ಆಯಿಲ್ ಟ್ರೇಡಿಂಗು, ಸೊ ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡ್ತೀವಿ ಅನ್ನೋ ಒಂದೊಂದು ಆಸೆಯನ್ನು ತೋರಿಸಿ ಅವರಿಂದ ಸುಮಾರು 2 ಕೋಟಿಯಷ್ಟು ಹಣವನ್ನು ಹಾಕಿಸ್ಕೊಂಡಿರ್ತಾರೆ. ಈಗಾಗಲೇ ಆರೋಪಿತರಿಂದ 38 ಲಕ್ಷ ವನ್ನ ರಿಕವರಿ ಮಾಡಲಾಗಿತ್ತು. ಅದೇ ತನಿಖೆಯನ್ನು ಮುಂದುವರಿಸಿ ಇನ್ನೂ 32 ಲಕ್ಷ ರೂಪಾಯಿಯಷ್ಟು ರಿಕವರಿಯನ್ನು ಮಾಡಲಾಗಿದೆ. ಒಟ್ಟು ಈ ಪ್ರಕರಣದಲ್ಲಿ 70 ಲಕ್ಷದಷ್ಟು ರಿಕವರಿ ಆಗಿದೆ. ಪ್ರಕರಣ ಇನ್ನೂ ಕೂಡ ತನಿಖೆಯಲ್ಲಿ ಮುಂದುವರಿತಾ ಇದೆ. ಕೊನೆಯದಾಗಿ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ 265/2022 under section 408, 409, 417, 420 IPC ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. 2021-22ರಲ್ಲಿ ಏನು ಶೋಯೆಬ್ ಅಹಮದ್ ಕೊರಬು ಅನ್ನೋರು ಬಸವನ ಬಾಗೇವಾಡಿ ಇವರ ಮಗನಿಗೆ ನೀಟ್ ಎಕ್ಸಾಮ್ನಲ್ಲಿ ಅರ್ಹತೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ MBBS seat ಕೊಡಿಸ್ತೀವಿ ಅಂತಂತ ಹೇಳಿ ಒಟ್ಟು ಅವರಿಂದ 39,65,000ರಷ್ಟು ದುಡ್ಡನ್ನು ತೊಗೊಂಡಿರ್ತಾರೆ. ಆರೋಪಿತರಾದಂತಹ ಶಂಶುದ್ದೀನ್ ಕಕ್ಕೇರಿ ವಿಜಯಪುರ ಮತ್ತು ಮೊಹಮ್ಮದ್ ಅಕೀಬ್ ಜಾವೀದ್ ಅಂತ ಏನಿದ್ದಾನೆ ಇವನು ಕಲಬುರಗಿಯವನು, ಈತ ವಿದೇಶಕ್ಕೆ ಹೋಗಿರ್ತಾನೆ. ಲುಕೌಟ್ ನೋಟಿಸನ್ನು ಜಾರಿ ಮಾಡಲಾಗಿ ಆರೋಪಿತನಿಂದ ಮುಂಬೈ ಏರ್ಪೋರ್ಟ್ನಲ್ಲಿ ಆತನನ್ನು ವಶಪಡಿಸಿಕೊಂಡು ದಸ್ತಗಿರಿ ಮಾಡಿ ಕರೆತರಲಾಗಿರುತ್ತೆ. ಈ ಇಬ್ಬರು ಆರೋಪಿತರಿಂದ ಸುಮಾರು 26,56,000 ರಿಕವರಿ ಮಾಡಿ ಈಗಾಗಲೇ ವಿಕ್ಟಿಮ್ಗೆ ಕೊಡಲಾಗಿದೆ. ತಪ್ಪಿಸ್ಕೊಂಡಂತಹ ಇನ್ನೊಬ್ಬ ಆರೋಪಿಗೋಸ್ಕರ ತನಿಖೆ ನಡೀತಾ ಇದೆ. ಹೀಗೆ ಒಟ್ಟು 5 ಆನ್ಲೈನ್ ವಂಚನೆ ಮತ್ತು ವಂಚನೆ ಪ್ರಕರಣಗಳಲ್ಲಿ ನಮ್ಮ ವಿಜಯಪುರದ ಸೆನ್ ಪೊಲೀಸ್ ಠಾಣೆಯ DYSP ಆದಂಥ ಸುನೀಲ್ ಕಾಂಬ್ಳೆ ಮತ್ತು ಇನ್ಸ್ಪೆಕ್ಟರ್ ಆದಂತಹ ರಮೇಶ್ ಔಜಿ ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಸುಮಾರು 2,47,84,645 ರೂಪಾಯಿಗಳನ್ನು ವಶಪಡಿಸಿಕೊಂಡು ಮೋಸಕ್ಕೆ ಒಳಗಾದಂಥ ಜನರಿಗೆ ಒದಗಿಸಿಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಅವರ ಕಾರ್ಯವನ್ನು ಮತ್ತು ಅವರ ಸಿಬ್ಬಂದಿಯ ಕಾರ್ಯವನ್ನು ಬಹಳ ಶ್ಲಾಘಿಸಲಾಗುತ್ತೆ ಮತ್ತು ಇದೇ ರೀತಿ ಕೂಡ ಅವರ ಕಾರ್ಯವನ್ನು ಮುಂದುವರಿಸಲಿ ಅಂತಂಥೇಳಿ ತಿಳಿಸಲಾಗ್ತಾ ಇದೆ. ಮತ್ತು ಅಷ್ಟೇ ಅಲ್ಲದೇ ವಿಜಯಪುರ ನಗರ ಮತ್ತು ಜಿಲ್ಲೆಯಾದ್ಯಂತ ಮೊಬೈಲ್ಗಳನ್ನು ಕಳ್ಕೊಂಡವ್ರಿಗೆ ಈಗ CEIR portal ಅಂತ ಇದೆ. ಆ CEIR ಪೋರ್ಟಲ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಅಪ್ಡೇಟ್ ಮಾಡಿದರೆ ತಮ್ಮ ಮೊಬೈಲ್ ನಂಬರನ್ನು ಇನ್ನೊಬ್ಬರು ಯೂಸ್ ಮಾಡೋಕ್ಕಾಗಲ್ಲ. ಸೊ ಅವ್ರೇನಾದರೂ ಯೂಸ್ ಮಾಡಿದರೆ ಅದರದ್ದು ಮಾಹಿತಿ ನಮಗೆ ಗೊತ್ತಾಗುತ್ತೆ. ಆ ಹಿನ್ನೆಲೆಯಲ್ಲಿ 5 ಮೊಬೈಲ್ ವರ್ತ್ 1,12,000ದಷ್ಟು ಮೊಬೈಲ್ಗಳನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಈ ಮೇಲ್ಕಂಡ ಪ್ರಕರಣಗಳಲ್ಲಿ ಪತ್ತೆ ಮಾಡಿದಂತಹ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಅಪ್ರಿಷಿಯೇಟ್ ಜೊತೆಗೆ ಬಹುಮಾನವನ್ನು ಕೂಡ ಕೊಡಲಾಗುತ್ತೆ. ಸೊ ಈಗಾಗಲೇ ಈ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂತೆ ಜನರಿಗೆ ಹೇಳೋದೇನು ಅಂತಂತಂದರೆ, ಸೊ ತಾವು ಮೋಸಕ್ಕೆ ಒಳಗಾಗಬೇಡಿ ಅನ್ನೋದು ಫಸ್ಟು. ಸೊ ಸಾಕಷ್ಟು ರೀತಿಯಾದಂಥ ಸಾಕಷ್ಟು ವಿಧದ ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಜನ ಮೋಸ ಮಾಡ್ತಾರೆ ಅನ್ನೋದಿದೆ. ಸೊ ಅತಿ ಹೆಚ್ಚಿನ ಲಾಭಾಂಶಕ್ಕೆ ಸಿಗುತ್ತೆ ಅನ್ನೋವಂಥ ಒಂದು ದುರಾಸೆಗೆ ಒಳಗಾಗಿ ಜನ ಇನ್ವೆಸ್ಟ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ರಿಕಾಷನ್ is more important. ಎರಡನೇದಾಗಿ, ಆ ರೀತಿ ತಾವು ವಂಚನೆಗೆ ಒಳಗಾದಾಗ ಇಮಿಡಿಯೇಟ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಇಮಿಡಿಯೇಟ್ಲಿ ಕಂಪ್ಲೇಂಟನ್ನು ಕೊಡಿ. ಇಲ್ಲ 1930 ಅಂತಂತೇಳಿ ನಮ್ಮದೇನು ಪೋರ್ಟಲ್ ಇದೆ, ಆ ಪೋರ್ಟಲ್ಗೆ ತಾವು ಫೋನ್ ಮಾಡಿ ಕರೆ ಮಾಡಿ ಅವ್ರು ಕೇಳುವಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ಅದು ಕೂಡ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಬಂದು ಸೈಬರ್ ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಳ್ಳಲಾಗುವುದು. ಆದ್ದರಿಂದ ಸೈಬರ್ ಅಪರಾಧಗಳನ್ನು ತಡೆಗಟ್ಟೋದು ಎಷ್ಟು ಮುಖ್ಯ ಇದೆಯೋ ಅದೇ ರೀತಿ ಕೂಡ ಸೈಬರ್ ಅಪರಾಧಗಳಾದಾಗ ಅದನ್ನು ರಿಪೋರ್ಟ್ ಮಾಡಿ ಪೊಲೀಸ್ ಇಲಾಖೆ ಜನರನ್ನು ಮೋಸಕ್ಕೆ ಒಳಗಾಗೋದನ್ನು ತಡೆಗಟ್ಟೋದಕ್ಕೆ ಮತ್ತು ಮೋಸಕ್ಕೆ ಒಳಗಾದವ್ರನ್ನ ಕಂಪ್ಲೇಂಟನ್ನು ತೊಗೊಂಡು ತನಿಖೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂಥ ಕಾರ್ಯವನ್ನು ಮಾಡ್ತಾಯಿದೆ. Thank you.
Sir, ಈ ಮೆಡಿಕಲ್ ಸೀಟ್ ಏನು ಇದೆಯಲ್ಲ, ಅದು ಒಂದೇ ಪ್ರಕರಣನ ಅಥವಾ ಇನ್ನೂ ಜಾಸ್ತಿ ಇದಾವ?
ರೈಲ್ವೆ ಇಲಾಖೆ ಮತ್ತು
ಅದು ಒಂದೇ ಪ್ರಕರಣ, ಒಂದೇ ಪ್ರಕರಣ. ಅಂದರೆ ಈ ರೀತಿಯೂ ಕೂಡ ಮೋಸ ಆಗುತ್ತೆ ಅನ್ನೋದು ಈಗ ನೀವೆಲ್ಲ ನೋಡ್ತಾ ಇದ್ದೀರ. ಇದರಲ್ಲಿ ನಾವು ವೆರೈಟೀಸ್ ಆಫ್ ಕೇಸಸ್ ಇದೆ. ಒಂದು ಆನ್ಲೈನ್ ಟ್ರೇಡಿಂಗ್ ಅಂತಂತೇಳಿ, ಇಂಟರ್ನ್ಯಾಷನಲ್ ಇನ್ವೆಸ್ಟ್ಮೆಂಟು, ನಾವು ಇಂಟರ್ನ್ಯಾಷನಲ್ ಲೆವೆಲ್ದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ತಂದು ಕೊಡ್ತೀವಿ ಅಂತಂತಂಥೇಳಿ ಆನ್ಲೈನ್ ಆ್ಯಪ್ಸ್ಗಳ ಮೂಲಕ, ಇಂಟರ್ನೆಟ್ ಜಾಲತಾಣಗಳ ಮೂಲಕ ಆಗಿರುವಂಥ ಅಪರಾಧಗಳಿದ್ದಾವೆ. ಅದೇ ರೀತಿ MBBS seat ಕೊಡಿಸ್ತೀನಿ ಅಂತಂತೇಳಿ ಅಮಾಯಕರಿಗೆ ನೀಟ್ ಎಕ್ಸಾಮ್ದಲ್ಲಿ ಅವ್ನಿಗೆ ಅರ್ಹತೆಯೇ ಇಲ್ಲ, ಆದ್ರೂ ಕೂಡ MBBS seat ಕೊಡಿಸ್ತೀನಿ. ತಂದೆ ತಾಯಿಯವ್ರು ಏನು ಮಾಡ್ತಾರೆ, ಮಗ ಡಾಕ್ಟ್ರ್ ಆಗಲಿ ಮಗಳು ಡಾಕ್ಟ್ರ್ ಆಗಲಿ ಅನ್ನುವಂಥ ಒಂದು ಆಸೆಗೆ ಬಿದ್ದು ಈ ರೀತಿ ಮೋಸ ಹೋಗ್ತಾರೆ. ಅದು ಒಂದು ರೀತಿ ಇದು. ಅದೇ ರೀತಿ ನೌಕರಿ ಕೊಡಿಸ್ತೀನಿ ಅನ್ನುವಂಥ ಒಂದು ಜಾಲ ಕೂಡ. ಸೊ ನಿಮ್ಗೆ ಗೊತ್ತಿದೆ, ವಿಜಯಪುರ ಜಿಲ್ಲೆ ಕೃಷಿ ಪ್ರಧಾನವಾದಂತಹ ಜಿಲ್ಲೆ. ಇಲ್ಲಿ ತಂದೆ ತಾಯಿಯವರ ಹೊಲ ಮನೆಗಳನ್ನು ಮಾರಿಬಿಟ್ಟು ಮಕ್ಕಳಿಗೆ ನೌಕರಿ ಸಿಗುತ್ತೆ ಅನ್ನುವಂಥ ಒಂದು ಆಸೆಗೆ ಬಿದ್ದು ಈ ರೀತಿ ಮೋಸಕ್ಕೆ ಒಳಗಾಗ್ತಾ ಇರೋದು. ಸೊ ರೈಲ್ವೆ ಇಲಾಖೆಯಲ್ಲಿ ಕೂಡ ಇದೇ ರೀತಿ ನಾವು ನೌಕರಿ ಕೊಡಿಸ್ತೀವಿ ಅಂತಂತೇಳಿ ಮೋಸಕ್ಕೊಳಗಾಗಿರೋದು. ಸೊ ಯಾವ ರೀತಿ ಜನ ಇನ್ನೋಸೆಂಟ್ ಜನ ಆಸೆಗೆ ಒಳಪಟ್ಟು ಸೊ ಈ ರೀತಿಯಾಗಿ ಮೋಸ ಹೋಗ್ತಾ ಇರ್ತಾರೆ. ಈ ವಿವಿಧ ಪ್ರಕರಣಗಳನ್ನು ಬೆಳಕಿಗೆ ತರೋ ಉದ್ದೇಶ ಏನು ಅಂತಂತಂದರೆ, ಈ ರೀತಿ ತಾವು ಮೋಸಕ್ಕೆ ಒಳಗಾಗಬೇಡಿ ಅನ್ನುವಂಥ ಒಂದು ಉದ್ದೇಶ, ಮತ್ತು ಒಳಗಾದಾಗಲೂ ಕೂಡ ಪ್ರಕರಣವನ್ನು ದಾಖಲಿಸೋದಕ್ಕೆ ಮುಂದೆ ಬನ್ನಿ ಅನ್ನೋದು ಎರಡನೇ ಉದ್ದೇಶ. Thank you.
ಈಗ ತಾವು ಏನು ಮಾಡಿದ್ರೆ ರೈಲ್ವೆ ಬಗ್ಗೆ is very important, ಯಾಕಂದ್ರೆ ಟ್ರೈನಿಂಗ್ ಕೂಡ ಕೊಟ್ಟಾರಂತ ಹೇಳಿ, ಅಂದ್ರೆ that is well planned, everything is done.
Yes, well planned, systematically planned. They have taken to the Jharkhand,
Sir, ಇದರಲ್ಲಿ
ಹಾಂ
Ranchi ಹತ್ರ ಒಂದು ಊರಿಗೆ ಕರ್ಕೊಂಡೋಗಿ ಅಲ್ಲಿ ಸುಮಾರು ಒಂದು ತಿಂಗಳ ಕಾಲ ಅವ್ರಿಗೆ ಅಲ್ಲೇ ಟ್ರೈನಿಂಗ್ ಕೊಡ್ತಾರೆ. That is a systematic.
Railway hospital medical ಮಾಡ್ತಾರೆ.
sir, ಇದು ರೈಲ್ವೆ ಇಲಾಖೆ ತಾವು ಗಮನಕ್ಕೆ ತಂದ್ರೆ ಆ ಥರ ಈ ವಿಷಯ?
Yes, they are aware of it, they are aware of it. ಅಲ್ಲಿ ಕೂಡ ಜಾರ್ಖಂಡದಲ್ಲಿ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ದಾಖಲಾಗಿದ್ದಾವೆ.
ಸರ್, ಇದರಲ್ಲಿ ಕೇವಲ ಮೂರೇ ಜನ ಭಾಗಿಯಾಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತಾ ಸರ್? ಇದು
ಜಾಲ ದೊಡ್ಡದಿದೆ, ಇಲ್ಲ ಅಂತಂತ ಹೇಳ್ತಾ ಇಲ್ಲ. As of now all these are under investigation.
Sir, ನಕಲಿ ಬ್ಯಾಂಕ್ ಖಾತೆ ಕೂಡ ತೆರೆಯಲಾಗಿದೆ. ಆ ಬ್ಯಾಂಕ್ ಖಾತೆಗಳಿಗೆ 3 ತಿಂಗಳು ಕಂಟಿನ್ಯೂಸ್ ಆಗಿ ಅವ್ರಿಗೆ ಸ್ಯಾಲರಿ ಕೂಡ ಕ್ರೆಡಿಟ್ ಆಗಿದೆ ಅಂತ ಕೇಳ್ಬಂದಿದೆ ಸರ್.
ಕರೆಕ್ಟ್. ಅವ್ರಿಗೆ
ಈ ತರ ಈ ಬ್ಯಾಂಕ್ ಕೂಡ ಕ್ರಿಯೇಟ್ ಮಾಡಿ ಮಾಡ್ತಾರಂತಂದ್ರೆ ಫುಲ್ಲಿ ಪ್ಲಾನ್ ಅಂತ.
ಬ್ಯಾಂಕಿನವರು ಶಾಮೀಲಾಗಿದ್ದಾರೆ.
there is no doubt, there is no doubt. ಇಲ್ಲ, ಬ್ಯಾಂಕ್ ಅಕೌಂಟ್ ತೆಗೆಯೋದಕ್ಕೆ ಬ್ಯಾಂಕ್ನವ್ರದ್ದು ಏನೂ ಸಮಸ್ಯೆ ಇಲ್ಲ ಇಲ್ಲಿ. ಅವ್ರ ಅಕೌಂಟ್ ತೆಗಿ ಅಂತಂದಾಗ ಇವರು ಎಂಪ್ಲಾಯೀಸ್ಗಳು ತೆಗೆದಿರ್ತಾರೆ, ತಕ್ಕೊಂಡು ಅಕೌಂಟ್ ಡೀಟೇಲ್ಸ್ ಕೊಡಿ ಅಂತಂತಂದಾಗ. ಸೊ ಅವರನ್ನು ನಂಬಿಕೆಗೆ ಒಳಗಾಗಬೇಕು ಅಂತಂದರೆ ಸ್ಟಾರ್ಟಿಂಗ್ 2 ಮಂತ್ಸು 3 ಮಂತ್ಸು ಅವ್ರು ಹೇಳಿದಂಥ ಪ್ರಾಮಿಸ್ ಮಾಡಿದಂತಹ ಪ್ರತಿಶತ ಲಾಭಾಂಶವನ್ನು ಕೊಡೋದನ್ನು ಕೂಡ ಇರುತ್ತೆ. ಈಗ ನೀವು 50 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ 10 ರೂಪಾಯಿ ಲಾಭ ಬಂದಾಗ, ಓ, ಲಾಭ ಬರ್ತಾ ಇದೆ ಅಂತೇಳಿ ಮತ್ತೆ ಇನ್ನೂ 50 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅವಾಗಲೂ 10 ರೂಪಾಯಿ ಅಂತಾರೆ. ಒಂದು 500ವರೆಗೂ ಹಾಗೆ ಮಾಡ್ತೀರಾ, 500ವರೆಗೂ ಅವ್ರು ಹೇಳಿದಾಗ ರಿಟರ್ನ್ ಕೊಡ್ತಾರೆ. ಒಮ್ಮೆ ಹೇಳ್ತಾರೆ 500 500 ಏನು ಮಾಡ್ತಾರೆ, ಒಮ್ಮೆ 5 ಲಕ್ಷ ಹಾಕಿ ಅಂತಂತಂದು. ಇದೇ ರೀತಿಯ ಮೋಸದ ಜಾಲ ಬರೀ ಒಂದಕ್ಕೆ ಆಗಲ್ಲ, ಮೊದಲು ನಂಬಿಕೆಯನ್ನು ಅವರು ಗಳಿಸ್ಬೇಕಾಗತ್ತೆ. ಅದಕ್ಕೆ ಫಸ್ಟ್ ಮಂತ್ಸು 2 ಮಂತ್ಸು 3 ಮಂತ್ಸು ಅವ್ರನ್ನ ಸಿಸ್ಟಮೆಟಿಕ್ಕಾಗಿ ಅವ್ರು ಏನು ಹೇಳಿರ್ತಾರೆ ಅದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ದೊಡ್ಡ ಪ್ರಮಾಣದ ಅಮೌಂಟನ್ನು ದುಡ್ಡನ್ನು ನೀವು ಹಾಕಿದಾಗ ಆವಾಗ ನಿಮಗೆ ಗೊತ್ತಾಗುತ್ತೆ ಇದು ದುಡ್ಡು ಬರ್ತಾ ಇಲ್ಲ ವಾಪಸ್ಸು ಅಂತಂತೇಳಿ. ಆವಾಗ ನಿಮಗೆ ಅನಿಸುತ್ತೆ ನೀವು ಮೋಸ ಹೋಗ್ತಾ ಇದ್ದೀರಿ ಅಂತ.
Training ಸೆಂಟರ್ಗಳಿಗೆ ಸ್ಟ್ರ್ಯಾಪ್ ಮಾಡಕ್ಕೆ ತಾವು ಜಾರ್ಖಂಡ್ ಸರ್ಕಾರಕ್ಕೆ ಏನಾರು, ಯಾಕಂದ್ರೆ we know the places.
Thank you. We know the places, we have written a letter. Thank you. ಏ ಸಿಬ್ಬಂದಿನೆಲ್ಲ ಕರೆದು.
ಸುಫಿಯಾನ್, ಸುಫಿಯಾನ್.
ಇದು ಆಗಲ್ಲ.
Sir, total ಎಷ್ಟು?
ಸುಫಿಯಾನ್, ಸುಫಿಯಾನ್.
DM Patil, Biradar SP Kakkod.
ಕೊಂಡಿರ್ತಾರೆ.
DR Patil. Kempegowda.
Kempegowda.
Hebbal. AH Patil. AH Patil.
Lashkari, Asif Lashkari, Paknapura, Anand Hirekurubar, S A Pujari, S B Telgaon, N B Vatar, Mallaiah Mathapati. ಅವ್ರ ಪಾರ್ಟಿ ಕರೆಸ್ಬಿಟ್ರಿ ಇಲ್ಲೇ.
ಇದು ತಾಳಿಕೋಟೆ
ಸರ್ ಸರ್ ಸರ್, ಅಲ್ಲೇ ನಿಂತ್ಕೊ ಸರ್. ಒಂದು ಸರ್, ಸರ್, ಹಾಂ ಸರ್, ಸೈಡ್ ಸೈಡ್ ಸೈಡ್. ಹಾಂ ಹಾಂ ಸರ್, ಹಾಂ ಸರ್.
ಎರಡು ಬುಲೆಟ್ಸ್ ಮಾತ್ರ ಸೈಜ್ ಹಾಕ್ತಾರೆ.
ಸರ್.
Sir, sir, sir.
Sir, load ಮಾಡಿ ಹರಿಸಿ ಭಾಳ ಕಿರಿಕಿರಿ ಆಯ್ತು ಸರ್. 2 ನಿಮಿಷ.
ಏನಂದ್ರೆ ಹೋದ ಜೀವ ಮರಳಿ ಬಂದ ಹಾಗೆ ಅಲ್ವಾ? ಹಾಗೆ ಅವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕೂಡ ಕಮ್ಮಿ.
Very careful, not a small amount. So ಇಬ್ಬರು ಡಾಕ್ಟರ್ ಸಾಹೇಬರದ್ದು 100% ರಿಕವರಿ. ಒಳ್ಳೆಯದಾಗಲಿ.
ಅವಾಗ ನಂದು 68 ಲ್ಯಾಕ್ಸ್ ರುಪೀಸ್ ರಿಕವರ್ ಆಗಿತ್ತು. ಇನ್ನು 20 ಲ್ಯಾಕ್ಸ್ ಅಷ್ಟು ರಿಕವರ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು ಸರ್. ಅದೇ ಪ್ರಕಾರ ಇವಾಗ ನಂದು 18,50,000 recover ಆಗಿದೆ. ಮಾನ್ಯ SP ಸಾಹೇಬರು, ಮಾನ್ಯ SP ಸಾಹೇಬರ ಮಾರ್ಗದರ್ಶನದಲ್ಲಿ DYSP ಸಾಹೇಬರು ಮತ್ತು CPI ಸಾಹೇಬರಾದಂಥ ರಮೇಶ್ ಔಜಿ ಸರ್.
ಅಲ್ಲಿ ಏನು ಫ್ರಾಡ್ ಏನಾಗಿತ್ತು ನಿಮ್ಗೆ?
ರಮೇಶ್ ಔಜಿ ಸಾಹೇಬರ ಸತತ ಪ್ರಯತ್ನ ಮತ್ತು ಅವರ ಒಂದು ಎಫರ್ಟ್ಸ್ನಿಂದಾಗಿ ಇವತ್ತು ನಾನು ಕಳೆದುಕೊಂಡಂಥ ಎಲ್ಲ ಹಣ ನನಗೆ ಮರಳಿ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಹರ್ಷ ವ್ಯಕ್ತಪಡಿಸ್ತೀನಿ.
ಏನು ಎಜುಕೇಟೆಡ್ ಆಗಿ ಈ ಥರ ಟ್ರೇಡಿಂಗ್
ಏನು ಪ್ರಕರಣ, ಏನು ಹೇಳ್ರಿ?
ಕರೆಕ್ಟು, ನೀವು ಹೇಳೋದು ನಾನು ಒಪ್ತೀನಿ. ಟೈಮ್ ಅಂತ ಇರುತ್ತೆ. ಸೊ ನಾವು ಕೆಟ್ಟ ಟೈಮ್ ಬಂದಾಗ ಎಜುಕೇಟೆಡ್, ಅನ್ ಎಜುಕೇಟೆಡ್ ಅಂತ ಯಾವುದೂ ಪರಿಗಣನೆಗೆ ಬರೋದಿಲ್ಲ. ನಮ್ಮದು ಒಂದು ಒಂದು ಸಾರಿ ಕೆಟ್ಟ ಟೈಮು ಅಥವಾ ಏನೋ ಕೆಟ್ಟ ಯೋಚನೆ ಶುರು ಆದಾಗ ಈ ಥರ ಒಂದು ಸನ್ನಿವೇಶ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನಾಗಿತ್ತು?
ಏನಿಲ್ಲ, ನಾನು ಫಸ್ಟ್ಲಿಂದ ಜೀರೋದಾ ಅಂತ ನಾನು ಟ್ರೇಡಿಂಗ್ ಮಾಡ್ತಾ ಇದ್ದೆ. ಅದರಲ್ಲಿ ತುಂಬ ಚೆನ್ನಾಗಿ ನನಗೆ ಲಾಭ ಆಗ್ತಾ ಇತ್ತು. ಇದರ ನಡುವರಕ್ಕೆ ಯಾರೋ ಒಬ್ಬರ, ನನ್ನ ಒಬ್ಬ ಕಲೀಗರ ಮುಖಾಂತರ ಒಂದು ಕ್ಯಾಪಿಟಲ್ IX ಅಂತ ಟ್ರೇಡಿಂಗ್ ಒಂದು ಇದು ಬಂತು. ಅದು ಫಾರಿನ್ ಟ್ರೇಡಿಂಗ್ ಅಂತ. ಸೊ ಅದರಲ್ಲಿ ಹಣ ಹೂಡಿಕೆ ಮಾಡಿದರೆ ನಿಮಗೆ ತುಂಬ ಲಾಭ ಸಿಗತ್ತೆ ಅಂತ ಹೇಳಿದರು. ಸೊ ಇನ್ನೊಬ್ಬರ ಮಾತಿಗೆ ಮರಳಾಗಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಇನ್ವೆಸ್ಟ್ ಮಾಡ್ತಾ ಹೋದೆ. ಸೊ ಅದರಲ್ಲಿ ನನಗೆ ಯಾವಾಗ, ಯಾಕಂದರೆ ನಾನು ಮೊದಲೇ ಟ್ರೇಡಿಂಗ್ ಮಾಡಬೇಕಾದ್ರೆ ನನಗೆ ಗೊತ್ತಿತ್ತು ಲಾಭ ಹೇಗೆ ಬರುತ್ತೆ, ಹೇಗೆ ಇರುತ್ತೆ. ಇನ್ನು ಬೇರೆಯದವರು ಹೆಚ್ಚಿಗೆ ಲಾಭ ಕೊಡಲಿಕ್ಕೆ ಯಾರೂ ನಮ್ಮ ಮನೆತನ ಬರೋದಿಲ್ಲ. ಸೊ ನಾವು ಸ್ವಂತ ನಾವೇ ಎಫರ್ಟ್ ಹಾಕಬೇಕು, ನಾವೇ ಹಣವನ್ನು ಗಳಿಸಬೇಕು. ಇದು ಪೇಪರ್ ಟ್ರೇಡಿಂಗು, ಇದು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ದುಡ್ಡು ಹೋಗಿದೆ, ಅದು ಫಾರಿನ್ ಕಂಟ್ರಿಯಲ್ಲಿ ಹೋಗಿದೆ, ಮರಳಿ ನಮಗೆ ದುಡ್ಡು ಬರಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಒಂದು ವರ್ಷ ನಾನು ಸುಮ್ಮನೆ ಬಿಟ್ಬಿಟ್ಟೆ. ಏನೋ ನನ್ನಿಂದ ತಪ್ಪಾಗಿದೆ, ದೇವರು ನನ್ನ ಜೊತೆ ಇದ್ದರೆ ನನಗೆ ಎಲ್ಲಾದರೂ ದುಡ್ಡು ತಂದು ಕೊಡ್ತಾನೆ ಅಂತ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಮತ್ತೆ ಪ್ರಯತ್ನ ಮಾಡೋಣ, ಮತ್ತೆ ನಾನು ಕಳೆದುಕೊಂಡಂಥ ದುಡ್ಡನ್ನು ನಾನು ವಾಪಸ್ ಪಡೆಯೋಣ ಅಂತ ಎಫರ್ಟ್ ಹಾಕ್ತಾ ಹಾಕ್ತಾ ಹೋಗ್ತಿದ್ದೆ. ಒಂದು ವರ್ಷ ಆದಮೇಲೆ ನನಗೆ ಗೊತ್ತಾಯಿತು, ಹೀಗೆ 1930 ಕರೆ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು. ಆವಾಗ ಸ್ಕ್ಯಾಮ್ ಅಂದರೆ ಅಪರಾಧಿಗಳನ್ನು ಪತ್ತೆ ಮಾಡಿ ನಮ್ಮ ದುಡ್ಡನ್ನು ಮರಳಿ ಕೊಡಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ವಿಷಯ ಗೊತ್ತಾಯಿತು. ಗೊತ್ತಾದ ಮೇಲೆ ನಾನು 1930 ಕರೆ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದೆ. ಸೊ ವಿದಿನ್ 7 ಮಂತ್ಸ್ದಲ್ಲಿ ಎಲ್ಲ higher officers, SP officer, SP ಸಾಹೇಬ್ರಿಂದ ಹಿಡಿದು, ASP ಸಾಹೇಬ್ರಿಂದ ಹಿಡಿದು, DYSP, CPI Saheb, especially Ramesh Auji sir ಸತತ ಪ್ರಯತ್ನ ಮಾಡಿ ನನ್ನ ಎಲ್ಲ ಹಣವನ್ನು ಮರಳಿ ಕೊಡಿಸುವಲ್ಲಿ ತುಂಬ ಯಶಸ್ವಿಯಾಗಿದ್ದಾರೆ. ಅದರ ಜೊತೆಗೆ ನಾನು ಸಿದ್ದು ಬ್ರದರ್ ಮತ್ತು ಮಲ್ಲು ಹವಡಿ ಬ್ರದರ್, ಪುಂಡ್ಲಿಕ್ ಬ್ರದರ್ ಮತ್ತು ಅನ್ಸೂಯ ಸಿಸ್ಟರ್.
ಯಾವ್ಯಾವ್ದ್ರಲ್ಲಿ ಟ್ರೇಡಿಂಗ್ ಮಾಡ್ತಾ ಇದ್ರಿ?
ಕ್ಯಾಪಿಟಲ್.